ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Maruti Suzuki wagonr?
ಹಾ.
ಇದೆಷ್ಟು ಮಾಡೋದು ವ್ಯಾಗನಾರ?
2003.
ಮೂರು ಮಾಡಲು. ಓನರ್ ಬೈ ಗಾಡಿ ಇದು?
ನಾಲ್ಕು ಜನ ಓನರ್ ಆಗಿದೆ.
ಈ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇದೆ. 26 ಎಂಟು ಗಂಟೆ FC. Insurance 6 ತಿಂಗಳು. ಎಲ್ಲ AC, power steering. ಗಾಡಿ ಫೀಚರ್ಸ್ ಅಲ್ಲಿ AC, power steering.
System ಎಲ್ಲ ಐತೆ.
Central locking.
Central
ನಾಲ್ಕು ಹೊಸ ಟೈರು ಅಪೋಲೋದು.
ಹ್ಞೂ ಹ್ಞೂ ಇಂಜಿನ್ ಕಂಡೀಷನ್ ಸರ್ ಗಾಡಿ?
ಸೂಪರ್ ಐತೆ.
ನೀಟಾಗಿದೆಯಾ?
ಹ್ಮ್.
ಇದೆಷ್ಟು ಬರ್ತದೆ ವ್ಯಾಗನರ್ ಮೈಲೇಜ್?
ಬರುತ್ತೆ ಬೈ, 20 ಬರುತ್ತೆ ಮೈಲೇಜ್.
20 ಕೊಡ್ತದೆ.
ಹ್ಮ್.
ಈ ವೆಹಿಕಲ್ ಏನು ಡೆಂಟು ಸ್ಕ್ರಾಚಸ್ ಹತ್ರ ಏನಿಲ್ಲ ಅಲ್ಲ?
ಏನಿಲ್ಲ.
ನೀಟಾಗೈತೆ.
ನೀಟ್ ಐತೆ.
ಲೊಕೇಶನ್ ಸರ್ ಗಾಡಿ ಇರೋದು ವ್ಯಾಗನರ್?
ಮೈಸೂರು ನಾರಾಯಣ ಹೃದಯ ಹಾಸ್ಪಿಟ್ಲ್.
ನಾರಾಯಣ ಹೃದಯಾಲಯ ಹಾಸ್ಪಿಟ್ಲ್ ಹತ್ರನಾ?
ಹ್ಮ್.
ಮೈಸೂರು. ಎಷ್ಟು ಹೇಳ್ತಾರೆ ವ್ಯಾಗನರ್ಗೆ ರೇಟು?
ಬೈ, ರೈಟು 1,10,000 ರೂಪಾಯಿ ಹೇಳ್ತಾ ಇದೀನಿ.
Vehicles
Dealer channel ಕಡೆಯಿಂದ ಬಂದ್ರೆ ಫೈನಲ್ 1 ಲಕ್ಷಕ್ಕೆ ಕೊಡ್ತೀನಿ ಬೈ.
ನಮ್ಮ ಕಡೆ ಬಂದರೆ?
ಹಾ.
1 ಲಕ್ಷಕ್ಕೆ ಮಾಡ್ಕೊಡ್ತೀರಾ ಇದು ವ್ಯಾಗನರು?
ಹಾ, 1 ಲಕ್ಷ ಕೊಡ್ತೀನಿ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ.
Thank you bye.